ಅಲ್ಲ, ನೀವು ರಾವಣನಾಗಿದ್ದರೆ ಏನು ಮಾಡುತ್ತಿದ್ದೆ ಹನುಮಂತ?
ಅದು ಗೊಂಬೆ ಕಾಣ ಕಾಣುತ್ತೆ, ಮನುಷ್ಯರ ಕಾಣ ಕಾಣುತ್ತೆ. ಭಕ್ತಿ ಇದ್ರೆ ಗೊಂಬೆ ಇಲ್ಲಿ ಭಕ್ತಿ ಇರ್ಬೇಕು, ಇಲ್ಲಿದ್ರೆ ಎಲ್ಲ ಗೊಂಬೆ
ಆ,
ಯಾಕೆ ನಾವು ಈ ಆಟ ಆಡಬಾರದು?
ಕಾಣ್ತವೆ.
ರಾಜ್ಕುಮಾರ, ಈಗ ನಾವು ಮನುಷ್ಯರ ಆಕ್ಟಿಂಗ್ ಮಾಡೋದು ಬೇರೆ, ಗೊಂಬೆ ಆಕ್ಟಿಂಗ್ ಬೇರೆ.
ನಾನು ರಾವಣ, ನೀನು ಹನುಮಂತ. ಏನಂತೀಯ?
ಹ್ಮ್ ಶತ್ರುವಿನ
ಗೊಂಬೆನ ಮನುಷ್ಯರು ಒಂದ ಮಾಡ್ತೀಯ?
ಹೆಂಗ್ ಮಾಡ್ತಾರ ನೋಡಿ ಆಕ್ಟಿಂಗ್ ಗೊಂಬೆ.
ಬುದ್ಧಿವಂತಿಕೆಯನ್ನು ಅಳೆಯಲು ಇದು ಉತ್ತಮ ಮಾರ್ಗವೇ. ಮೊದಲು ನೀವು.
ಅವಶ್ಯವಾಗಿ.
ನಮ್ಮಂತ ಹುಡುಗರಿಗೆ ಮಾಡ್ಯಾರ ಗೊಂಬೆನ.
ನಾನು ರಾವಣನಾಗಿದ್ದರೆ ಅಗ್ನಿ ಅಸ್ತ್ರವನ್ನು ಮೊದಲು ಪ್ರಯೋಗಿಸುತ್ತಿದ್ದೆ.
ನಮ್ಮಂತ ತಲೆ ಬಲ್ತಾರಿಗೆ ಮನುಷ್ಯರ ಬಂದು ಅವ್ರು ಅಳ್ತಾವ ಒದ್ದಾಡ್ತಾವ ಅಂತೇಳಿ ಗೊಂಬೆ ಮಾಡ್ಯಾರ
ಅದು ಅತ್ಯಂತ ದೊಡ್ಡ ಸೈನ್ಯವನ್ನು ಭಸ್ಮ ಮಾಡುತ್ತದೆ. ಮತ್ತು ಸೈನ್ಯ ವಾನರದಾಗಿದ್ದರೆ ಅವರ ಚರ್ಮದ ಕೂದಲು ಬೆಂಕಿಯಲ್ಲಿ ತುಪ್ಪದ ಕಾರ್ಯ ನಿರ್ವಹಿಸುತ್ತದೆ. ಒಂದೇ ಕ್ಷಣದಲ್ಲಿ ಎಲ್ಲ ಸ್ವಾಹ.
ರಾವಣನು ಅಂತಹ ತಂತ್ರವನ್ನು ಯೋಚಿಸಿದ್ದಾನೆ. ಆಗ ಅವನಿಗೆ ನೆನಪಾಗಿರಬಹುದು ನೀನು ಪವನಪುತ್ರನೆಂದು, ಸಾಕ್ಷಾತ್ ವಾಯುದೇವರ ಪುತ್ರವೆಂದು. ಬೆಂಕಿ ಎಷ್ಟೇ ತೀವ್ರವಾಗಿದ್ದರೂ ಅದನ್ನು ನಂದಿಸಲು ಬಲವಾದ ಗಾಳಿಯಷ್ಟೇ ಸಾಕು.
ಸರಿಯಾಗಿ ಹೇಳಿದೆ. ಈಗ ನಿನ್ನ ಸರದಿ. ಹನುಮಂತ ಏನು ಮಾಡುತ್ತಾನೆ?
ಹ್ಮ್ ನಾನು ಶಕ್ತಿಶಾಲಿ ಹನುಮಂತನಾಗಿದ್ದರೆ ನಾನು ಲಂಕೆಯ ದ್ವಾರವನ್ನು ಸೀಳಿ ಒಳನುಗ್ಗುತ್ತಿದ್ದೆ.
ಹನುಮಂತ ಗೊತ್ತಾಗ್ಬಿಡುತ್ತೆ. ನೀನು ರಾವಣ ಗೊತ್ತಿಲ್ಲ ಅಂತ ಮಾಡಿ ನಿನಗೆ ಲಾಕ್ ಆಗ್ಯದ ಗೊತ್ತ ನೀನು ನೋಡ ಕಡಿ ಅದು ಕಾಳಜಿ ಬಿಡುತ್ತೆ ಮತ್ತೆ ರಾವಣ ಸಾಕಂತ ಮತ್ತೆ ರಾವಣ ಆಗ್ಬಿಡ್ತಾನೆ.
ನಂತರ ನನ್ನ ಆಕಾರವನ್ನು ಬೆಳೆಸುತ್ತಿದ್ದೆ. ಕುಂಭಕರ್ಣನ ಗಾತ್ರಕ್ಕಿಂತ ಎರಡು ಬಾರಿ, ಇಲ್ಲ ಐದು ಪಟ್ಟು ದೊಡ್ಡದಾದ ನನ್ನ ಬೃಹತ್ ಕೈಗಳಿಂದ ಇಡೀ ನಗರವನ್ನೇ ಪುಡಿ ಪುಡಿ ಮಾಡುತ್ತಿದ್ದೆ.
ಮೊದಲ ಹುಲಿ ಹಬ್ಬದ ಹನುಮಂತ. ಮೇನ್ ಮೇನ್ ಅಂದ್ರೆ ಹನುಮಂತ. ಇಲ್ಲಿ ರಾಮ ಲಕ್ಷ್ಮಣ ಮಧ್ಯೆ ಹನುಮಂತ ಮೇನ್, ಹೌದಲ್ಲ?
ಲಂಕೆಯನ್ನು ಅಸ್ತಿತ್ವದಿಂದ ಅಳಿಸಿ ಹಾಕುತ್ತೇನೆ.
ಇವ್ರದೇನು ಸ್ವಲ್ಪ ಸ್ವಲ್ಪ ಐತೆ ಅಷ್ಟೇ ಅವ್ರದ್ದು.
ಬರಡು ಭೂಮಿ.
ಹ್ಮ್ ಆದರೆ ಹೀಗೆ ನಾನು ಮಾಡುವುದಿಲ್ಲ ಎಂದು ರಾವಣನಿಗೆ ತಿಳಿದಿದೆ.
ಅಂದ್ರೆ ಅವ್ರಿಗೆ ಖಾಲಿ ಬುದ್ಧಿ ಎಲ್ಲ ಮಾಡ್ತಾರೆ.
ನಿರಪರಾಧಿ ಲಂಕಾವಾಸಿಗಳಿಗೆ ನೋವುಂಟು ಮಾಡುವುದಿಲ್ಲ.
ಹಿಂಗೆ ಮಾಮೂಲಿ ಹಿಂಗೆ ಕೈ ಹಿಡಿತಾರೆ.
ಹೌದಾ?
ಹನುಮ ಹನುಮಂತ ಹೋಗಿ ಬಿಡ್ತಾನೆ ಕೈ ಅದ್ರದ್ದು ಹಿಂಗೆ.
ಹಾಗಾದರೆ ಲಂಕೆಯನ್ನು ಏಕೆ ಸುಟ್ಟು ಹಾಕಲಾಯಿತು?
ಅದರಿಂದ ಯಾವುದೇ ನಿರಪರಾಧಿಗೆ ನೋವುಂಟು ಮಾಡುವ ಉದ್ದೇಶವಿರಲಿಲ್ಲ.
ಹಾ, ಕೈ ಬಸ್
ಆ ಬೆಂಕಿ ಕೇವಲ ರಾವಣನ ಅಹಂಕಾರಕ್ಕಾಗಿ
ಅದೇ
ದೆವ್ವ ದೆವ್ವ
ಆಗಿತ್ತು.
ಒಂದೊಂದು ಯುಗದಾಗ
ರಥ
ಈಗ ನಿಮ್ಮ ಸರದಿ. ಮತ್ತೊಮ್ಮೆ ರಾವಣನಂತೆ ಯೋಚಿಸಿ.
ರಿಮೋಟ್ ಕೊಡಂತಾರ.
ರಿಮೋಟ್ ರುಚಿ ವಿಷ್ಣು ತಗಂದ
ಬಹುಶಃ ಈ ಬಾರಿ ನೀವು
ಸುಮ್ಮನೆ
ಒಂದೊಂದು ಯುಗದಾಗ ಒಂದೊಂದು ಅವತಾರ ಆಗಿ ಬರ್ತಾರ ಅವ್ರು.
ಹನುಮಂತನನ್ನು ಸೋಲಿಸುತ್ತೀರಿ.
ನಾವು ಸಮಾನ ಸ್ಪರ್ಧೆಯಲ್ಲಿದ್ದೇವೆ ಎಂದು ತೋರುತ್ತದೆ.
ಯಾರು? ಹನುಮಂತ ಅಂದ್ರೆ
ಆದರೆ ಇರಲಿ, ಮತ್ತೊಮ್ಮೆ ಪ್ರಯತ್ನ ಮಾಡೋಣ.
ದೂರ ಹೋಗಿ ದೂರ ಹೋಗಿ ಮಧು.
ರಾಮ ತ್ರೇತಾಯುಗದಾಗ ರಾಮ.
ಓಯ್, ಅಲ್ಲಿ ದೂರ ಹೋಗಿ ಸ್ವಲ್ಪ ಹೋಗ್ತದ.
ನಾನು ನನ್ನೊಳಗಿನ ಕೋಪ ಮತ್ತು ದ್ವೇಷದ ಮಾತನ್ನು ಕೇಳುತ್ತೇನೆ.
ನಾನು ಹೋಗ್ತೀನಿ.
ನನ್ನ ಹತ್ತು ತಲೆಯ ದಮನಿಯ
ಹೋಗಿದ್ರೆ ಯಾಕೆ?
ಈಗ ಒಂದು ಐದು ನಿಮಿಷ.
ಶಕ್ತಿಯನ್ನು ತೆರೆದಿಡುತ್ತೇನೆ. ವಿನಾಶದ ಎಂಥ ತಾಂಡವ ಮಾಡುತ್ತಿದ್ದೆ ಎಂದರೆ ಮೂರು ಲೋಕ ನಡುಗಿ
ಬಿಡ.
ಇನ್ನೊಂದು ಬರುತ್ತಲ್ಲ ಕಲ್ಕಿ ಅವತಾರ.
ಹೋಗಬೇಕಿತ್ತು. ನನ್ನ ಹತ್ತು ತಲೆಗಳು ನನ್ನ ಹತ್ತು ಆಯುಧಗಳಾಗಿರುತ್ತಿದ್ದವು.
ಅದು ಕಲಿಯುಗದಾಗ ಬರೋದು.
ಹಿಂಗ್ ತಿರು, ಹಿಂಗ್ ತಿರು, ಹಿಂಗ್ ಬಂದು ಉದಕ್ ನೀನು
ಹ್ಮ್.
ಕಾಣುತ್ತೆ.
ನಿಮ್ಮ ಐದು ತಲೆಗಳಿಗಿಂತ ಆ ರಾವಣನ ಹತ್ತು ತಲೆಗಳಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರಬಹುದು.
ಕಾಣುತ್ತೆ ಅಲ್ಲ. ನಿದ್ದೆ ಮಾಡ್ತೀನಿ ಬುಳ ಅಂತ ಹೇಳಿದೆ. ಮುಂಜಾನೆ ಮಕ ಬಿಡ್ತಾನೆ. ಈಗ ಸ್ವಲ್ಪ ಒಂದ್ ಎರಡು ತಾಸು ನಿದ್ದೆ ಮಾಡು ಮುಂಜಾನೆ, ಇಲ್ಲಂದ್ರೆ ಎದಳ ಮಗ
<laughs> ನನ್ನ ಪಂಚಮುಖದ ಬಗ್ಗೆ ಹೆಚ್ಚು ಜನರಿಗೆ ತಿಳಿದಿಲ್ಲ.
ಮಗ ನೀನೆ ತಲೆ ಕಡಿಕೊಂಡು ಮತ್ತೆ ಇಲ್ಲ ಉಂಡು ಹೋಗಿ ಹೋಗಿ
ನಿನ್ನ ಗೂಢಾಚಾರರು ನಿನಗೆ ಸರಿಯಾದ ಸುದ್ದಿ ನೀಡಿದ್ದಾರೆ.
ಅಷ್ಟೇ. ಅದಕ್ಕೆ ಹಂಗದೆ ಫುಲ್ ಪ್ರಕಾಶ. ಹ್ಮ್ ಮತ್ತೆ ಇವಾಗ ನಾ ಹೆಂಗ್ ಮಾಡಿ ನೋಡ ಹಂಗ ನಾನು ಮಾಡ್ಬಿಡು ದಾಳ ಅಂತ ಹೇಳಿ
ರಾವಣ,
ನಡೆಯಲ್ಲ ರೂಟ್ ಗಾಡಿ.
ಹೆಂಗ ನಮ್ಮ ಮುಂದೆ ನೋಡ ಕಂಡು ಹಿಡಿದ್ಮೇಲೆ ಕಪಿಟ ಅಂತ ಹೇಳಿ.
ಯಾವಾಗ ತಿಳಿಯಿತು?
ಆಟ ಶುರುವಾಗುವುದಕ್ಕೂ ಮೊದಲೇ.
ಒಬ್ಬ ರಾಜನ ಚಹರೆಯನ್ನು ವೇಷ ಧರಿಸಿದರೂ ಮರೆಮಾಚುವುದು ಕಷ್ಟ.
ಹ್ಮ್ ವೇಷ ಅಲ್ಲ, ಭಾಷೆ ಮಹಾರಾಜ. ತಂತ್ರ ಚೆನ್ನಾಗಿತ್ತು, ಆದ್ರೆ ವಾನರನ ಹಾಗೆ ಮಾತಾಡಲು ಬಾರದೆ ಸಿಕ್ಕಾಕೊಂಡ್ರಿ.
ನನ್ನನ್ನೇ ಅಪಹಾಸ್ಯ ಮಾಡುವ ಧೈರ್ಯವೇ?
ಹ್ಮ್ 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 ಹೊಸ ಸುಡ್ಗಾಡ್ ರಾವಣ.
ಅಲ್ಲೇ
ನಾನು ಅಂದುಕೊಂಡಿದ್ದಕ್ಕಿಂತಲೂ ಬಹಳ ಸಾಹಸಿಯೇ ನೀನು. ಎಷ್ಟೋ ವರ್ಷಗಳಾಯಿತು ನಾನು ಹೀಗೆ ತಮಾಷೆಯಾಗಿ ಮಾತನಾಡಿ. ಕೇವಲ ವಾಲಿ ಮಾತ್ರ ನನ್ನ ಜೊತೆ ಹೀಗೆ ಮಾತನಾಡುತ್ತಿದ್ದ. ಅವನ ನೆನಪನ್ನು ಮಾಡಿದೆ ನೀನು.
ತಮ್ಮ ಪ್ರಾಣವನ್ನು ತ್ಯಜಿಸುವ ಸಮಯದಲ್ಲಿ ವಾಲಿಗೆ ತಮ್ಮ ಕರ್ಮದ ಪಶ್ಚಾತ್ತಾಪವಿತ್ತು. ನೀವು ಬದುಕಿದ್ದಾಗಲೇ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ.
ವಾಲಿ ತನ್ನ ಕರ್ಮವನ್ನು ಹಲವು ಶಕ್ತಿಗಳಿಂದ ಮಾಡಿದ. ದುಷ್ಟತನವನ್ನು ಸ್ಪರ್ಶಿಸಿ ಭ್ರಷ್ಟನಾಗಿದ್ದ ಅವನು. ಆದರೆ ನನ್ನ ಕರ್ಮವು ನನ್ನದೇ ಆಗಿದೆ.
ಏನಂತಾರ?
ನನ್ನ ಪ್ರತ್ಯೇಕ ನಿರ್ಣಯಗಳೊಂದಿಗೆ ತಲೆ ಎತ್ತಿ ಜೀವಿಸುತ್ತೇನೆ ನಾನು.
ಇಲ್ಲದಿದ್ದರೆ ಅದರೊಂದಿಗೆ ಸಾಯುತ್ತೀರಿ. ಸತ್ಯವನ್ನು ಹೇಳಿ ಲಂಕೇಶ, ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ನಿನ್ನನ್ನು ಭೇಟಿಯಾಗಲು ಹನುಮಂತ, ನಿನ್ನ ಅರ್ಥ ಮಾಡಿಕೊಳ್ಳಲು.
ಆಮೇಲೆ ಕೊಡ್ತಾನೆ.
ಕಳೆದ ಬಾರಿ ನಮ್ಮ ಮಾತುಕತೆ ಸರಿಯಾಗಿ ನಡೆಯಲಿಲ್ಲ. ನೀವು ಆಗ ಬಂದಿಯಾಗಿದ್ದೀರಿ.
ಹೋಯ್ತೇನೆ ನೀನು? ಯಾವ ತಗೊಂಡ್ ಬಾ.
ನನ್ನನ್ನು ಬಂಧಿಸಿದ್ದರಿಂದ ತುಂಬಾ ಕಷ್ಟ ಆಯಿತು ನಿಮಗೆ.
ಯಾವ
ಹಾ, ತುಂಬವೇ ಕಷ್ಟವಾಗಿತ್ತು. ಅನೇಕ ಅಮರರನ್ನು ಭೇಟಿಯಾಗಿದ್ದೇನೆ ನಾನು ನಿನ್ನ ಹಾಗೆ. ಅವರುಗಳ ತಂದೆ ಒಂದು ಶಕ್ತಿಶಾಲಿ ದೇವರಾಗಿದ್ದರು, ನಿನ್ನ ತಂದೆಯ ಹಾಗೆ.
ಹೋಗ್ತೀಯ ಇಕ್ಕಿಯ?
ಗೀತಾರ
ಆದರೆ ಹನುಮಂತ, ನೀನು ಅವರೆಲ್ಲರಿಗಿಂತ ವಿಭಿನ್ನವಾಗಿದ್ದೀಯ.
ಆಮೇಲೆ ತಪ್ಪನೆ ಫುಲ್ ಬಿಸಿ ಮನುಷ್ಯ
ಯಾಕೆ ಇಂತಹ ಶಕ್ತಿ, ಅಂತಹ ಭಕ್ತಿ ನೀನು ಕೇವಲ ಸಾಮಾನ್ಯ ಮನುಷ್ಯನಿಗೆ ಸಮರ್ಪಣೆ ಮಾಡುತ್ತಿದ್ದೀಯ?
ಏ ಆಗಿರ್ತಾವ, ಅದು ಥರ ತೋರಿಸಿದ್ರು.
ಆ ವನವಾಸ ಮಾಡುತ್ತಿರುವ ರಾಮ ನಿನಗೇನು ಕೊಡಲು ಸಾಧ್ಯ?
ಎಲ್ಲವನ್ನು. ಶ್ರೀರಾಮನ ಹೆಸರು ನನ್ನ ಶೂನ್ಯ ಜೀವನದಲ್ಲಿ ಬಲ, ಭರವಸೆ ಹಾಗೂ ಉದ್ದೇಶವನ್ನು ತಂದಿದೆ. ನನ್ನ ಎಲ್ಲ ಶಕ್ತಿಯ ಮೂಲವಾಗಿದ್ದಾರೆ ಅವರು, ಮತ್ತು ನಾನು ಅವರ ತೇಜಸ್ಸಿನ ಒಂದು ಅಂಶ ಕೂಡ ಅಲ್ಲ. ರಾಮನಾಮ ರತಿ, ರಾಮಗತಿ, ರಾಮನಾಮ ವಿಶ್ವಾಸ.
<laughs> ನಾನು ನಿನ್ನ ರಾಮನ ಹೆಸರನ್ನು ಈ ಭೂಮಿಯಲ್ಲಿ ಹೂತಿಟ್ಟಾಗ ಆಗ ಏನು ಜಪಿಸುವೆ ನೀನು? ನಂಬು ಅಥವಾ ಬಿಡು, ರಾಮನಿಲ್ಲದಿದ್ದಾಗ ನಿನಗೆ ಸರಿಯಾಗಿ ಅರ್ಥವಾಗುವುದು ನೀನು ಕೂಡ ನನ್ನ ಹಾಗೆಯೇ ಎಂದು.
ಹಾಗಾಗಲು ನಾನು ಎಂದಿಗೂ ಬಿಡುವುದಿಲ್ಲ.
ಶಾಂತಿ ಕಾಪಾಡು ಹನುಮಂತ.
ಹೇಳಬೇಕು ರಾವಣ ಹೆಂಗ ಹನುಮಂತನ ದೊಡ್ಡ ಕಾಣ್ತಾನೆ ನಮಗೆ, ಹೌದಲ್ಲ?
ಕೇವಲ ಈ ದಿನ ರಾತ್ರಿಯಾದರೂ ನಮ್ಮಿಬ್ಬರಿಗೂ ಯುದ್ಧದ ನೀತಿ ಗೊತ್ತಿದೆ. ಮುಂಜಾನೆಯವರೆಗೂ ನೀನು ರಕ್ತ ಹರಿಸಬೇಡ, ನಾನು ಹರಿಸುವುದಿಲ್ಲ. ನಿನ್ನ ಬಲವು ಕೂಡ ನನಗೆ ವಾಲಿಯನ್ನು ನೆನಪಿಸುತ್ತದೆ. ನಿನಗೇನನಿಸುತ್ತದೆ? ನಮ್ಮಿಬ್ಬರಲ್ಲಿ ಅಧಿಕ ಬಲಶಾಲಿ ಯಾರು?
ಇದಕ್ಕೆ ಉತ್ತರ ಶೀಘ್ರವೇ ಸಿಗುತ್ತದೆ, ಯುದ್ಧ ಭೂಮಿಯಲ್ಲಿ.
ಅಷ್ಟು ಸಮಯ ಏಕೆ ಕಾಯಬೇಕು?
ಏ ಇಲ್ಲಲ್ಲ,
ನಾನು ನಿಮಗೆ ಏನನ್ನು ಸಾಬೀತುಪಡಿಸಲು ಬಯಸುವುದಿಲ್ಲ.
ಇದು ಕೇವಲ ಒಂದು ಚಿಕ್ಕ ಆಟ ಹನುಮಂತ. ಇಷ್ಟೊಂದು ಏಕೆ ಯೋಚಿಸುತ್ತೀರಿ? ಕೇವಲ ಒಂದು ಆಟವೆಂದು ಭಾವಿಸಿ.
ಮತ್ತೆ ಬರ್ಬೇಕಂತ ಹೇಳ್ತಾರೆ.
ಹ್ಮ್.
ಒಳ್ಳೆ
ನೀವು ಅದನ್ನೇ ಬಯಸುವುದಾದರೆ ಸರಿ, ನಿಮ್ಮ ಸವಾಲು ನನಗೆ ಒಪ್ಪಿಗೆ ಇದೆ.
ನೋಡ ಆ ಕಡೆ ರಾವಣ, ಈ ಕಡೆ ನಾನು.
ಮಾತೆಂದರೆ ಇದು.
ಕೈ ಹನುಮ
ಮೂರೆಣಿಸಿದ ನಂತರ ಒಂದು,
ಅಮ್ಮ.
ಎರಡು, ಮೂರು.
ನಾನು ಹೇಳಿದ್ದೆ, ನಮ್ಮಿಬ್ಬರ ಬಲ ಸಮನಾಗಿದೆ ಎಂದು ನನಗನಿಸುತ್ತಿದೆ.
ಈಗಲೇ ತೀರ್ಮಾನವಾಗುತ್ತದೆ.
ಸೋಲೆನ್ನುವ ಭೀತಿ
ಇವಾಗ ಆಗ್ತಾನೆ ನೋಡ ಹನುಮಂತ. ರಾವಣ
ಎಂದಿಗೂ ಇಲ್ಲ.
ರಾವಣ ತಡವಾಗಿ ಹನುಮಂತ ಅಲ್ಲ ಶಿವ. ಹಾಗ ಹನುಮಂತನ ಏನ್ ಮಾಡ್ಯಾನ ನಾನು ಗೊತ್ತಿಲ್ಲ ರಾವಣಗ. ಒಟ್ಟು ಕೈಯಾಗ ಓದಕೈತೆ ಒಳಗಡೆ ಮಂಜಾಣಿಂದ ಎದ್ದು ಬಂತ ಇಲ್ಲ.
ಇದು ನೀವೇ ಅಲ್ಲವೇ ಮಹಾರಾಜರೇ? ನನ್ನ ದೇವರನ್ನು ಸಂತೋಷಪಡಿಸುವವರನ್ನು ಹುಡುಕುತ್ತಿದ್ದೀರಲ್ಲವೇ?